ಎಸ್, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಈಗಾಗಲೇ ಹೈಕೋರ್ಟ್ ಕೊಟ್ಟಿರುವಂತದ್ದು. ಈಗ ನನ್ನ ಜೊತೆ ದೂರುದಾರಾಗಿರ್ತಕ್ಕಂತಹ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ. ಸರ್, ಈಗಾಗಲೇ ನಿಮಗೊಂದು ರೀತಿಯಾದಂಥ ಹೋರಾಟದಲ್ಲಿ ಜಯ ಸಿಕ್ಕಿದೆ ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಅವರಿಗೆ ಈಗ ಸಂಕಷ್ಟ, ಯಾವ ರೀತಿಯಾದಂಥ ದಾಖಲೆಗಳನ್ನ ಸಲ್ಲಿಕೆ ಮಾಡಿದ್ರಿ ಮತ್ತು ಸಿದ್ದರಾಮಯ್ಯ ಅವರ ಪಾತ್ರ ಯಾವ ರೀತಿಯಾಗಿತ್ತು, ಇವತ್ತಿನ ಆರ್ಗ್ಯುಮೆಂಟ್ ಯಾವ ರೀತಿಯಾಗಿತ್ತು ಸರ್ ನಿಮ್ಮ ಕಡೆಯಿಂದ?
ಸರ್, ಸಿದ್ದರಾಮಯ್ಯ ವಿರುದ್ಧ ನಾವೇನು ಆರೋಪ ಮಾಡಿದ್ವಿ, ಆರೋಪಕ್ಕೆ ಪೂರಕವಾದಂಥ ಎಲ್ಲ ಸಾಕ್ಷ್ಯಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿ, ಸೊ ಆ ಒಂದು ಸಾಕ್ಷ್ಯಗಳನ್ನು ಇನ್ನು ಇಟ್ಕೊಂಡು ಸಿದ್ದರಾಮಯ್ಯನವರ ಅಧಿಕಾರ ಅವಧಿಯಲ್ಲಿ ಈ ಒಂದು ಕೃತ್ಯಗಳು ಯಾವ ರೀತಿ ನಡೆದಿದೆ ಅನ್ನೋದನ್ನು ಕೂಡ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ವಿ. ಮತ್ತು ಅದೇ ರೀತಿ ಮಾನ್ಯ ರಾಜ್ಯಪಾಲರು ನಮ್ಮ ಅರ್ಜಿಯನ್ನು ಮತ್ತು ದಾಖಲಾತಿಯನ್ನು ಪರಿಗಣಿಸಿ ಸೊ ಕಾನೂನುಬದ್ಧವಾಗಿ ಒಂದು ಅನುಮತಿಯನ್ನು ಕೊಟ್ಟಿದ್ದನ್ನು ಕೂಡ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ವಿ. ಸೊ ಇವೆಲ್ಲ ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಇವತ್ತು ಈ ತೀರ್ಪನ್ನು ನೀಡಿದೆ.
ಈಗ ಈ ಒಂದು ಆದೇಶ ಏನಿದೆ ಇದು ಮುಂದೆ ಹಲವರಿಗೆ ಒಂದು ಪಾಠ ಆಗ್ಬೋದು. ಯಾಕಂತ ಹೇಳಿದ್ರೆ ಇಂಥ ಪ್ರಭಾವಿ ವ್ಯಕ್ತಿ ವಿರುದ್ಧವಾಗಿ ಸಲ್ಲಿಸಿರ್ತಕ್ಕಂಥ ದಾಖಲೆ, ಸಿಎಂ ವಿರುದ್ಧವಾಗಿ ಸಲ್ಲಿಸಿರ್ತಕ್ಕಂಥ ದಾಖಲೆ ಇವೆಲ್ಲವನ್ನ ಪರಿಶೀಲಿಸಿ ಕೊಟ್ಟಂತಹ ಈ ಹೈಕೋರ್ಟ್ ಆದೇಶ ಏನಿದೆ ಹಲವರಿಗೆ ಇದು ಮುಂದೆ ಪಾಠ ಆಗ್ಬೋದು.
ಸರ್, ಅಲ್ಲಿ ರಾಜಕಾರಣಿಗಳಿಗೆ ಅಷ್ಟೆಲ್ಲ ನಾನು ಜನಸಾಮಾನ್ಯರು ಕೂಡ ಇದೊಂದು ಪಾಠ. ಒಬ್ಬ ಸಾಮಾನ್ಯ ವ್ಯಕ್ತಿ ಸಿ ಎಂ ವಿರುದ್ಧ ಕೂಡ ಕಾನೂನುಬದ್ಧ ಹೋರಾಟ ಮಾಡಿದ್ರೆ ಜಯ ಸಾಧಿಸ್ಬೋದು. ಒಂದು ಏನು ಜನಪ್ರತಿನಿಧಿಗಳು ತಮ್ಮ ಪರವಾನ ಬಳಸ್ಕೊಂಡು ಅಕ್ರಮಗಳು ಮಾಡ್ತಾರೆ, ಅದಕ್ಕೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸೊ ಇದನ್ನೆಲ್ಲ ತಿಳ್ಕೊಂಡು ನಾನು ಜನರಿಗೆ ಮನವಿ ಮಾಡ್ಕೊಳ್ಳೋದಂದರೆ, ಸೊ ನೀವೆಲ್ಲರೂ ಕೂಡ ಪ ನಿಮ್ಮ ಮುಂದೆ ನಡೆಯುವಂಥ ಅಕ್ರಮ ಅನ್ಯಾಯಗಳನ್ನ ಪ್ರಶ್ನೆ ಮಾಡಿ ಒಂದು ಈ ಭ್ರಷ್ಟಾಚಾರನ ನಿಯಂತ್ರಣ ಮಾಡೋದಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ಮನವಿ ಮಾಡ್ಕೊಳ್ತೀವಿ.
ನೀವು ಸಲ್ಲಿಸಿರುವಂಥ ದಾಖಲೆಯಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯ ಅವರ ಪಾತ್ರವನ್ನು ಎತ್ತಿ ಹಿಡಿಯುವಂಥ ದಾಖಲೆಗಳು ಯಾವುದಿತ್ತು? ಸಿದ್ದರಾಮಯ್ಯ ಅವರ ಪಾತ್ರ ಈ ಒಂದು ಕೇಸ್ನಲ್ಲಿ ಯಾವ ರೀತಿಯಾಗಿ ಇತ್ತು ಸರ್ ಈ ಕೇಸ್ನಲ್ಲಿ?
ಸರ್, ಅವರು ಮೂರು ಅಧಿಕಾರದ ಅವಧಿಯಲ್ಲಿ ಯಾವ್ಯಾವ ಕೃತ್ಯಗಳು ನಡೆದಿದೆ ಅನ್ನೋದನ್ನ ಗಮನಕ್ಕೆ ತಂದಿದ್ದೀವಿ. ಮೊದಲನೇದಾಗಿ ತೊಂಬತ್ತಾರು ತೊಂಬತ್ತೆಂಟರ ಅವರೇನು ಉಪಮುಖ್ಯಮಂತ್ರಿ ಆಗಿದೆ, ಆ ಸಂದರ್ಭದಲ್ಲಿ ಭೂ ಸ್ವಾಧೀನ ಕೈ ಬಿಡುವಂಥ ಪ್ರಕ್ರಿಯೆ ಯಾವ ರೀತಿ ಅಕ್ರಮವಾಗಿ ನಡೆದಿದೆ. ಆ ನಂತರ ಅವರು ಎರಡು ಸಾವಿರದ ನಾಲ್ ನಾಲ್ಕು ಐದರಲ್ಲಿ ಉಪಮುಖ್ಯಮಂತ್ರಿ ಸಂದರ್ಭದಲ್ಲಿ ಆ ಒಂದು ಮೂಡಾದ ಆಸ್ತಿಯನ್ನು ಕೃಷಿ ಭೂಮಿ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವ್ರ ಬಾಮೈದನ ಹೆಸರಿಗೆ ಹೇಗೆ ನೋಂದಣಿ ಮಾಡ್ತಾರೆ, ಆ ನಂತರದಲ್ಲಿ ಅನ್ಯಕ್ರಾಂತ ಆದೇಶವನ್ನು ಪಡ್ಕೊಳ್ತಾರೆ ಅನ್ನೋದನ್ನ ಗಮನಕ್ಕೆ ತಂದಿದ್ದೀವಿ. ಅದಾದ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಅವರೇನು ಮುಖ್ಯಮಂತ್ರಿ ಆಗ್ತಾರೆ, ಆಗ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಅವರು ಶ್ರೀಮತಿ ಪಾರ್ವತಿ ಅವ್ರ ಹೆಂಡತಿ ಶ್ರೀಮತಿ ಪಾರ್ವತಿಯವರು ಬದಲಿ ನಿವೇಶನ ಕೊಡಬೇಕು ಅನ್ನೋದು ಏನು ಅರ್ಜಿ ಸಲ್ಲಿಸ್ತಾರೆ. ಆ ಅರ್ಜಿಯನ್ನು ಸಿದ್ದರಾಮಯ್ಯವರ ಆಪ್ತರಾದಂಥ ಧ್ರುವಕುಮಾರ್ ಅವರು ಅಧ್ಯಕ್ಷರಾಗಿದ್ದಂಥ ಮೂಡಾದಲ್ಲಿ ಆ ಒಂದು ನಿರ್ಣಯ ಹೇಗೆ ತಗೊಳ್ತಾರೆ ಅಂತ ಎಲ್ಲನೂ ಕೂಡ ನಾವು ಮನೆಯಲ್ಲಿ ಗಮನಕ್ಕೆ ತಂದಿದ್ದೀವಿ.
ಇಷ್ಟು ವರ್ಷದ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ಅವರ ಮೇಲೆ ಯಾವ ರೀತಿಯಂಥ ಆರೋಪಗಳು, ಭ್ರಷ್ಟಾಚಾರದ ಆರೋಪಗಳು, ಬ್ಲ್ಯಾಕ್ ಮಾರ್ಕ್ಸ್ ಯಾವುದು ಕೂಡ ಇರಲಿಲ್ಲ. ಇದು ಸಿದ್ದರಾಮಯ್ಯ ಅವರ ಈ ಒಂದು ರಾಜಕೀಯ ಜೀವನದ ಮೇಲೆ ಎಷ್ಟು ಎಫೆಕ್ಟ್ ಹೊಡೆಯುತ್ತೆ ಅಂದ್ರೆ ಇದುವರೆಗೂ ಅದು ಹೊರಗಡೆ ಬಂದಿರ್ಲಿಲ್ವೋ ಅಥವಾ ಹೇಗೆ, ಬೇರೆ ಹಿಂದಿನ ಯಾವ್ದಾದ್ರು ಬೇರೆ ಅಕ್ರಮಗಳಿದಾವ?
ಸರ್, ನಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಲೋಕಾಯುಕ್ತ ಅವ್ರ ವಿರುದ್ಧ ಸುಮಾರು ಐವತ್ತಕ್ಕಿಂತ ಹೆಚ್ಚು ದೂರುಗಳಿದೆ ಅಂತ ಮಾಹಿತಿ ಇದೆ. ಆದರೆ ಅದು ಯಾಕೆ ಅಷ್ಟು ತೀವ್ರತೆ ತಗೊಳ್ಳಿಲ್ಲ ಮತ್ತು ಅದು ಯಾಕೆ ಅಷ್ಟು ಹೋರಾಟಗಳನ್ನ ಅವ್ರು ಮುಂದುವರಿಸಲ್ಲ ನನಗೆ ಗೊತ್ತಿಲ್ಲ ಸರ್. ಇದರಲ್ಲಿ ನಾವು ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಕಾಣಿಸ್ಲೇಬೇಕು ಅನ್ನೋ ಕಾರಣಕ್ಕೆ ಸೊ ನನ್ನ ಹಿಂದೆ ಒಂದು ಒಂದು ತಂಡನೇ ಒಂದು ಈ ಒಂದು ಕಳಕಳಿ ಇರತಕ್ಕಂಥ ಒಂದು ತಂಡನೇ ಒಂದು ಕೆಲಸ ಮಾಡೋದ್ರಿಂದ ಮತ್ತು ನಮ್ಮ ವಕೀಲರುಗಳು ಕೂಡ ಒಂದು ತೀವ್ರ ಆಸಕ್ತಿಯನ್ನು ವಹಿಸಿ ನನ್ನ ಪರವಾಗಿ ವಾದ ಮಂಡನೆ ಮಾಡೋದ್ರಿಂದ ಈ ಯಶಸ್ಸು ಸಾಧಿಸೋಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು.
ಕೊನೆಯದಾಗಿ ಮುಂದಿನ ಕಾನೂನಾತ್ಮಕ ಹೋರಾಟಗಳು ಯಾವ ರೀತಿಯಾಗಿದೆ? ಸುಪ್ರೀಂ ಕೋರ್ಟ್ಗೆ ಅವರು ಹೋಗೇ ಹೋಗ್ತಾರೆ. ನಿಮ್ಮದು ಜನಪ್ರತಿನಿಧಿಯಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ದೀರಾ ಅಥವಾ ಸುಪ್ರೀಂ ಕೋರ್ಟ್ಗೆ ಏನಾದ್ರು ಕೆವೇಟ್ ಸಲ್ಲಿಕೆ ಮಾಡ್ಕೊಂಡಿದ್ದೀರಾ ನೀವು?
ಸರ್, ನಾವು ಯಾರೇ ಸುಪ್ರೀಂ ಕೋರ್ಟ್ಗೆ ಕೇವಿಟಿಯನ್ನು ಸಲ್ಲಿಸಿದ್ದೀವಿ. ಅವ್ರು ಯಾವುದೇ ಹೋರಾಟ ಕಾನೂನು ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ನಾವು ಕೂಡ ನಾವು ನಮ್ಮ ಹೋರಾಟನ ಮುಂದುವರಿಸ್ತೀವಿ.
Thank you sir, thank you. ಇವಿಷ್ಟು ಸಿದ್ದರಾಮಯ್ಯ ವಿರುದ್ಧವಾಗಿ ದೂರು ನೀಡಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರ ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ವಿಕಾಸ್, BtvKannada, ಬೆಂಗಳೂರು.